ಹಾಯ್, ನಮಸ್ತೆ, welcome back to my channel. Welcome to part two. ನಾನು ಫಸ್ಟ್ ಪಾರ್ಟಲ್ಲಿ ಎಲ್ಲ ಕಂಪ್ಲೀಟ್ ಎಲ್ಲ ಫೀಚರ್ಸ್ನ ಎಡಿಟ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈಗ ಇನ್ನೂ ಸ್ವಲ್ಪ ಉಳಿದಿರೋ ಫೀಚರ್ಸ್ ಮತ್ತು YouTubeಗೆ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ ಇದರಲ್ಲಿ ನೋಡೋಣ. ನಾನು ಪಾರ್ಟ್ ಒನ್ನಲ್ಲಿನೇ ತಿಳಿಸಿದ್ದೀನಿ. ವಿ ಎನ್ ಆ್ಯಪಿಂದ ಎಡಿಟ್ ಮಾಡ್ತೀನಿ ವಿಡಿಯೋನ. ಸೊ ವಿ ಎನ್ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿ ಎನ್ ಆ್ಯಪ್ದು. ಜೊತೆಗೆ ಪಾರ್ಟ್ ಒಂದು ಕೂಡ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಫಸ್ಟ್ ಪಾರ್ಟಿಂದನೇ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಎಲ್ಲ ಎಲ್ಲ ವಿಡಿಯೋನು ಚೆಕ್ ಮಾಡಿ. ಈಗ ನಾನು ಈ ವಿಡಿಯೋನ ಇಲ್ಲಿ ನೋಡಿ ತೋರಿಸ್ತಿದ್ದಲ್ವ, ಮೇಥಿ ಲೀವ್ಸ್ ಮೆಂತ್ಯ ಸೊಪ್ಪು ಅಂತ ಬರೆದಿದ್ದೀನಲ್ವ, ಈ ವಿಡಿಯೋ ಈಗ ನಾನು ಎಡಿಟ್ ಮಾಡೋದು ತೋರಿಸಿದ್ದೆ. ಇದು ಕಂಪ್ಲೀಟ್ ಎಡಿಟ್ ಆಗಿದೆ ನೋಡಿ. ಅದು ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದಾಗ ಎಷ್ಟಿತ್ತು ಅಂದರೆ, ವಿಡಿಯೋ ಶೂಟ್ ಮಾಡಿದಾಗ ಹನ್ನೊಂದು ನಿಮಿಷದ ವಿಡಿಯೋ ಇತ್ತಲ್ವ. ಈಗ ಕಂಪ್ಲೀಟ್ ಎಲ್ಲ ಅನ್ವಾಂಟೆಡ್ ಪಾರ್ಟ್ಸ್, ಎಕ್ಸ್ಟ್ರಾ ಪಾರ್ಟ್ಸ್ ಎಲ್ಲ ಡಿಲೀಟ್ ಮಾಡಿ ಎರಡು ನಿಮಿಷ ಮೂವತ್ತು ಸೆಕೆಂಡ್ಗೆ ಆಗಿದೆ ಕೆಲವೊಂದಿಷ್ಟು ಎಡಿಟ್ನ ಅಪ್ಲೈ ಮಾಡಿದಾಗ. ಈಗ ಇನ್ನು ಉಳಿದಿರೋ ಇನ್ನೊಂದೆರಡು ಫೀಚರ್ ಹೇಳೋದಿದೆ. ಏನಂದರೆ, ವಿಡಿಯೋ ನಮಗೆ ಏನಾದರೂ ಈಗ ಸ್ವಲ್ಪ ತೊಗೊಂಡಿರ್ತೀವಿ, ಇನ್ನೊಂದು ಯಾವುದಾದ್ರೂ ವಿಡಿಯೋ ಪಾರ್ಟ್ನ ನಾವು ಮಿಸ್ ಮಾಡಿದ್ವಿ ಅಂದರೆ ಅದನ್ನು ಇದರಲ್ಲಿ ಆ್ಯಡ್ ಮಾಡೋದು ಹೇಗೆ ಅಂತ ನೋಡೋಣ. ಕಂಪ್ಲೀಟ್ ಎಂಡಲ್ಲಿ ಹೋಗಬೇಕು, ಎಲ್ಲ ವಿಡಿಯೋ ಎಡಿಟ್ ಮಾಡಿ ಆಗಿರುತ್ತೆ. ಲಾಸ್ಟ್ ಹಿಂಗೆ ಡ್ರ್ಯಾಗ್ ಮಾಡಿಕೊಂಡು ಹೋಗಿ ಹೋದಾಗ ನಮಗೆ ಇಲ್ಲಿ ಒಂದು ಪ್ಲಸ್ ಮಾರ್ಕ್ ಅಂತ ಸಿಗುತ್ತೆ. ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ಕೇಳುತ್ತೆ, ಅದು ವಿಡಿಯೋ ಬೇಕಾ ಅಥವಾ ಸಬ್ ಟೈಟಲ್ ಏನಾದರೂ ರೆಡಿ ಇಟ್ಕೊಂಡಿದ್ದು ಬೇಕಾ, ಮಟೀರಿಯಲ್ ಬೇಕಾ ಅಂತ. ನಮಗೆ ಈಗ ವಿಡಿಯೋ ಬೇಕಿರುತ್ತೆ, ವಿಡಿಯೋ ಅಥವಾ ಫೋಟೋ ಆ್ಯಡ್ ಮಾಡೋದಿರುತ್ತೆ ಲಾಸ್ಟಲ್ಲಿ. ಸಾರಿ, ಲಾಸ್ಟಲ್ಲಿ ಅಂತ ಅಲ್ಲ, ಎಲ್ಲಾದರೂ ನಾವು ಒಂದು ಪಾರ್ಟ್ ಮಿಸ್ ಮಾಡಿದರೆ ಅದನ್ನು ಮತ್ತೆ ತಗೊಳ್ಬೇಕು. ತಗೊಳ್ಳುವಾಗ ಇಲ್ಲಿ ವಿಡಿಯೋಗೆ ಕ್ಲಿಕ್ ಮಾಡಿದರೆ ಯಾವ ವಿಡಿಯೋ ಬೇಕಾಗಿರುತ್ತೆ ಅದಿಲ್ಲಿ ತೋರಿಸುತ್ತೆ. ಜಸ್ಟ್ ಅದನ್ನು ನಾವು ಬೇಕಾಗಿದ್ದನ್ನ ಈ ಥರ ಚೂಸ್ ಮಾಡ್ಕೋಬೋದು. ಮಾಡಿ ಇಲ್ಲಿ ಕಾಣಿಸ್ತಿರುವಂಥ ಏರೋ ಮಾರ್ಕ್ ಬ್ಲೂ ಕಲರ್ ಇದೆ ಅಲ್ವಾ, ಅದನ್ನು ಇಲ್ಲಿ ಕ್ಲಿಕ್ ಮಾಡಿದರೆ ಆ ವಿಡಿಯೋ ಇಲ್ಲಿ ಬಂದು ಆ್ಯಡ್ ಆಗುತ್ತೆ. ಓಕೆ, ನನಗೆ ಈಗ ಈ ವಿಡಿಯೋ ಏನು ಯೂಸ್ ಇಲ್ಲ, ಹಾಗೇನೆ ನಿಮ್ಗೆ ತೋರಿಸೋದಕ್ಕೆ ತಗೊಂಡೆ. ಈಗ ಡಿಲೀಟ್ ಮಾಡ್ತೀನಿ. ನೆಕ್ಸ್ಟ್ ಬೈ ಚಾನ್ಸ್ ಆ ವಿಡಿಯೋ ಲಾಸ್ಟಲ್ಲಿ ಆ್ಯಡ್ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ನಮಗೆ ಆ ವಿಡಿಯೋ ಎಲ್ಲಿ ಬೇಕಿರುತ್ತೆ, ಮಧ್ಯದಲ್ಲಿ ಅಥವಾ ಫಸ್ಟಲ್ಲಿ ಬೇಕಾಗಿತ್ತು ಅಂದರೆ ಅದನ್ನ ಡ್ರ್ಯಾಗ್ ಮಾಡೋದು ಹೇಗೆ ಅಂತ ನೋಡೋಣ. ಜಸ್ಟ್ ಸಿಂಪಲ್, ಇಲ್ಲಿ ನೋಡಿ, ಈ ವಿಡಿಯೋ ಇಲ್ಲಿ ಕಾಣಿಸ್ತಿರುವಂಥ ಯೆಲ್ಲೋ ಕಲರ್ ಮಾರ್ಕಲ್ಲಿ ಕಾಣಿಸ್ತಿರುವಂಥ ವಿಡಿಯೋ ಇದು ಫಸ್ಟ್ ನಮಗೆ ಫಸ್ಟ್ ಬರಬೇಕಾಗಿತ್ತು, ಇದು ನೆಕ್ಸ್ಟ್ ಬರಬೇಕಿತ್ತು, ಎಕ್ಸ್ಚೇಂಜ್ ಆಗಿದೆ ಅಂತ ಇಟ್ಕೊಳ್ಳಿ. ಇದನ್ನು ನಾವು ಹೇಗೆ ಇಲ್ಲಿ ಫಸ್ಟಲ್ಲಿ ಹಾಕ್ಕೊಳ್ಳೋದು ಅಂತ ನೋಡೋಣ. ಸೊ ಯಾವುದೇ ಪಾರ್ಟ್ನು ನಾವು ಇದೇ ಥರನೇ ಮಾಡ್ಕೋಬೋದು. ಈಗ ಇಲ್ಲಿ ನೋಡಿ, ಇದ್ರ ಮೇಲೆ ನಾನು ಸ್ವಲ್ಪ ಹೀಗೆ ಕ್ಲಿಕ್ ಮಾಡಬೇಕು, ಈ ಥರ ಪ್ರೆಸ್ ಮಾಡಬೇಕು, ಈ ಥರ ಚೇಂಜಸ್ ಆಗುತ್ತೆ. ಅದನ್ನು ನಾನು ಜಸ್ಟ್ ಹಿಂಗೆ ಡ್ರ್ಯಾಗ್ ಮಾಡಿದರೆ ಪಾರ್ಟ್ ನೋಡಿ ಅದು ಡ್ರ್ಯಾಗ್ ಆಗಿ ಮೂವ್ ಆಗ್ತಾ ಇದೆ. ಅದನ್ನು ನಾನು ಮುಂದಾದರೂ ಹಾಕ್ಬೋದು, ಹಿಂದಾದರೂ ಹಾಕ್ಬೋದು, ಅಥವಾ ಫಸ್ಟ್ ಬೇಕಾಗಿದ್ದರೆ ಫಸ್ಟ್ ಆದರೂ ಹಾಕ್ಬೋದು.
ಓಕೆ, ಈಗ ನಾನು ಮತ್ತೆ ಇನ್ನೊಂದು ಸರಿ ತೋರಿಸ್ತೀನಿ. ಅದ್ರ ಮೇಲೆ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿ ಮಾಡಿದಾಗ ಈ ಥರ ಎಲ್ಲ ಇಲ್ಲಿ ಬ್ಲ್ಯಾಂಕ್ ಬರುತ್ತೆ, ಇದು ಮೂವ್ ಆಗುತ್ತೆ, ಡ್ರ್ಯಾಗ್ ಆಗುತ್ತೆ. ಇದನ್ನು ಡ್ರ್ಯಾಗ್ ಮಾಡಿಕೊಂಡು ಈ ಪಾರ್ಟ್ನ ನಾನು ಮುಂದೆ ಬೇಕಂದರೆ ಹೀಗೆ ಹೀಗೆ ಮಾಡ್ಕೊಂಡು ಹೋಗ್ಬೋದು. ವಿಡಿಯೋ ಮೂವ್ ಆಗ್ತಾ ಇರುತ್ತೆ. ನನಗೆ ಈಗ ಇದು ಪಾರ್ಟ್ ಸೆಕೆಂಡಲ್ಲಿ ಬೇಕಾಗಿದ್ದರಿಂದ ಇಲ್ಲ ಜಸ್ಟ್ ಹಾಕ್ಕೊಂಡೆ. ಇದೇ ಥರನೇ ನಾವು ಹೊಸ ವಿಡಿಯೋ ಯಾವುದನ್ನಾದರೂ ಇಲ್ಲಿ ಆ್ಯಡ್ ಮಾಡ್ಕೊಳ್ತೀವಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದು ಯಾವ ಜಾಗಕ್ಕೆ ಬೇಕೋ ಅಲ್ಲಿಗೆ ಡ್ರ್ಯಾಗ್ ಮಾಡಿ ತೊಗೊಂಬಂದು ಬಿಟ್ಟರೆ ಆ ಜಾಗಕ್ಕೆ ಬಂದು ವಿಡಿಯೋ ಸೆಟ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್, ಆಲ್ಮೋಸ್ಟ್ ಎಡಿಟಿಂಗ್ ಎಲ್ಲ ಎಲ್ಲದೂ ಮುಗೀತು. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಈಗ ಇದು ಎಡಿಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಫರ್ದರ್ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನಾವು ಇನ್ನೂ ಎಡಿಟಿಂಗ್ ಎಲ್ಲ ನಮಗೆ ಇದೆ ಅಂತ ಇದ್ದರೆ ಇಲ್ಲಿ ಸೇವ್ ಆಪ್ಷನ್ ಕಾಣಿಸುತ್ತೆ ಅಲ್ವಾ, ಇದು ಸಿಂಬಾಲ್ ಇದೆ ಅಲ್ವಾ, ಇದು ಸೇವ್ ಸೇವ್ ಮಾಡೋದಕ್ಕೆ ಜಸ್ಟ್ ವಿಡಿಯೋ ಸೇವ್ ಮಾಡಿ ಬಿಡ್ಬೋದು. ಆಮೇಲೆ ನಾವು ಮತ್ತೆ ಟೈಮ್ ಸಿಕ್ಕಾಗ ಮತ್ತೆ ಎಡಿಟ್ ಮಾಡ್ಕೋಬೋದು. ಸೊ ಆ ಥರ ಇದನ್ನು ಹಿಂಗೆ ಕ್ಲಿಕ್ ಮಾಡಿದರೆ ವಿಡಿಯೋ ಸೇವ್ ಆಗುತ್ತೆ. ನಮಗೀಗ ಸೇವ್ ಸೇವ್ ಮಾಡೋದು ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಜಸ್ಟ್ YouTubeಗೆ ಅದನ್ನು ಹೇಗೆ ಅಪ್ಲೋಡ್ ಮಾಡೋದು ಅಂತ ನೋಡಬೇಕು ಅಂದರೆ ಒಂದು ಸರಿ ಕಂಪ್ಲೀಟ್ ವಿಡಿಯೋ ಎಡಿಟಿಂಗ್ ಆದಮೇಲೆ ಚೆಕ್ ಮಾಡ್ಕೋಬೇಕು, ಎಲ್ಲ ವಾಯ್ಸ್ ಓವರ್ ಕೊಟ್ಟಿದ್ದು ಕರೆಕ್ಟಾಗಿದೆಯಾ, ಎಲ್ಲ ಫಿಲ್ಟರ್ ಹಾಕಿರೋದು, ಅನ್ವಾಂಟೆಡ್ ಪಾರ್ಟ್ ಎಲ್ಲ ಡಿಲೀಟ್ ಆಗಿದೆಯಾ, ಎಲ್ಲ ಚೆಕ್ ಮಾಡಿ ಆದಮೇಲೆ ಇಲ್ಲಿ ಮೇಲ್ಗಡೆ blue colour up arrow mark ಕಾಣಿಸ್ತಾ ಇದೆ. ಅದನ್ನು ಏನು ಮಾಡಬೇಕು, ನಾವು ಇದನ್ನು ಇಲ್ಲಿ ಕ್ಲಿಕ್ ಮಾಡಿದರೆ ಅದು ಕೇಳುತ್ತೆ, ಎಕ್ಸ್ಪೋರ್ಟ್ ಮಾಡೋದಕ್ಕೆ ಕೇಳುತ್ತೆ. ಈಗ ಈ ಆ್ಯಪು ಸ್ವಲ್ಪ ಅಪ್ಡೇಟ್ ಆಗಿದೆ, ಬೇರೆ ಥರ ಫೀಚರ್ ಬರುತ್ತೆ, ಇದನ್ನು ಅಪ್ಡೇಟ್ ಮಾಡಿಲ್ಲ, ಹಾಗಾಗಿ ಈ ಥರ ಕಾಣಿಸ್ತಿದೆ. ಡೈರೆಕ್ಟ್ ಅದು ತೊಗೊಂಡ್ಬಿಡುತ್ತೆ ಎಕ್ಸ್ಪೋರ್ಟ್ ಅಂತ. ಈಗ ಜಸ್ಟ್ ಇಲ್ಲಿ ಕೆಳಗಡೆ ಕಾಣಿಸ್ತಿರುವಂಥ ರೈಟ್ ಮಾರ್ಕ್ನ ಕ್ಲಿಕ್ ಮಾಡೋಣ. ಆಟೋಮೆಟಿಕ್ ಡೈರೆಕ್ಟ್ ಅದು ವಿಡಿಯೋ ಎಕ್ಸ್ಪೋರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಪೋರ್ಟ್ ಆಗೋದು ಅಂದರೆ ಇಲ್ಲಿ ಆ್ಯಪಲ್ಲಿ ಎಲ್ಲ ನಮಗೆ ಸ್ಪ್ಲಿಟ್ ಪಾರ್ಟ್ಸ್ ಎಲ್ಲ ಇತ್ತಲ್ವ, ಸ್ಪ್ಲಿಟ್ ಪಾರ್ಟ್ಸ್ ಇತ್ತು, ಮತ್ತು ಎಲ್ಲ ನಾವು ಫಿಲ್ಟರ್ ಹಾಕೋದು, ಎಡಿಟಿಂಗ್ ಮಾಡಿರ್ತೀವಿ, ಅದೆಲ್ಲದು ಒಟ್ಟು ಕೂಡಿ ಏನಾಗುತ್ತೆ, ಈ ಆ್ಯಪಿಂದ ನಮ್ಮ ಗ್ಯಾಲರಿಗೆ ಹೋಗಿ ಅದು ಆ್ಯಡ್ ಆಗುತ್ತೆ. ಇಲ್ಲಿ ಎಕ್ಸ್ಪೋರ್ಟ್ ಆಗಿ ಅಲ್ಲಿ ಇಂಪೋರ್ಟ್ ಆಗುತ್ತೆ. ಹೇಗೆ ಈಗ ಒಂದು ವಸ್ತುನ ಇಲ್ಲಿಂದ ಬೇರೆ ಕಡೆ ಕಳಿಸ್ತೀವಿ, ಅದಕ್ಕೆ ನಾವು ಎಕ್ಸ್ಪೋರ್ಟ್ ಅಂತ ಹೇಳ್ತೀವಲ್ವ, ಅದೇ ಥರನೇ ಇಲ್ಲಿ ಈ ಆ್ಯಪಲ್ಲಿ ಇರುವಂಥ ವಿಡಿಯೋ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಈಗ ಅದು ಫಾರ್ಟಿ ಟೂ ಸೆಕೆಂಡ್ಸ್ ವಿಡಿಯೋ ಚಿಕ್ಕದಿರೋದ್ರಿಂದ ಬೇಗ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಲಿಕ್ಕೆ ಬಂತು. ಈ ಟೈಮಲ್ಲಿ ನಾವು ಯಾವುದೇ ಬ್ಯಾಕ್ ಹೋಗಬಾರ್ದು ಸ್ಕ್ರೀನ್ನ. Exporting video, please do not lock the screen or leave the app ಅಂತ ಅಲ್ಲಿ ನೋಟಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಆಯಿತು, ಆಲ್ಮೋಸ್ಟ್ ಹಂಡ್ರೆಡ್ ಆಯಿತು, ಕಾಣಿಸ್ತಿದೆ ಅಂದ್ಕೊಳ್ತೀನಿ.
ಓಕೆ, ಇದು ಈಗ ಎಕ್ಸ್ಪೋರ್ಟ್ ಆದಮೇಲೆ ಏನಾದರೂ ಟೈಟಲ್ ಕೊಡಬೇಕಾ ಅಂತ ಕೇಳುತ್ತೆ. ಏನಾದರೂ ಟೈಟ್ ಕವರ್, ಇದಕ್ಕೆ ಕವರ್ ನೇಮ್ ಏನಾರು ಕೊಡಬೇಕಾ ಅಂತ ಕೇಳುತ್ತೆ, ಅಥವಾ ಎಡಿಟ್ ಏನಾರು ಮಾಡೋದಿದೆಯಾ ಅಂತ ಕೇಳುತ್ತೆ. ನಮ್ಮದು ಏನೂ ಇಲ್ಲ, ನಾನೇನು ಯಾವುದು ನೇಮ್ ಕೂಡ ಕೊಡ್ತಾ ಇಲ್ಲ, ಜಸ್ಟ್ ಡೈರೆಕ್ಟ್ ಸೇವ್ ಅಂತ ಕೊಡ್ತಾ ಇದ್ದೀನಿ. ಈಗ ಇದು ಸೇವ್ ಆಗಿರುತ್ತೆ. ಸೊ ಈ ಆ್ಯಪ್ನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಹೋಗ್ಬಿಟ್ಟು ಈಗ ಯೂಟ್ಯೂಬ್ಗೆ ಹೋಗೋಣ ಡೈರೆಕ್ಟ್. ಅದು ನಮ್ಮ ಹತ್ರ ವಿಡಿಯೋ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಸೊ ನಮಗೆ ಗೊತ್ತಾಗುತ್ತೆ ಅದು ಎಷ್ಟು ನಿಮಿಷದಿತ್ತು, ಯಾವ ವಿಡಿಯೋ ಸೇವ್ ಆಗಿದೆ ಅಂತ. ಈಗ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಯೂಟ್ಯೂಬಲ್ಲಿ ಕೆಳಗಡೆ ಪ್ಲಸ್ ಮಾರ್ಕ್ ಇರುತ್ತೆ ಅಲ್ವಾ, ಸಾರಿ ಪ್ಲಸ್ ಮಾರ್ಕ್ ಇರುತ್ತೆ ಅಲ್ವಾ, ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ನಾಲ್ಕು ಆಪ್ಷನ್ ಬರುತ್ತೆ: create short, upload a video, go live, create a post ಅಂತ. ನಮಗೆ ಈಗ ಬೇಕಾಗಿರೋದು ಅಪ್ಲೋಡ್ ಅ ವಿಡಿಯೋ ಅಲ್ವಾ, ಇದನ್ನು ಕ್ಲಿಕ್ ಮಾಡಬೇಕು. ಈ ಪ್ರೊಸೀಜರಿಂದನೇ ನಾವು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಸೊ ನಾನೀಗ ನಾವು ಎಕ್ಸ್ಪೋರ್ಟ್ ಮಾಡಿರೋ ವಿಡಿಯೋ ನೋಡಿ ಇಲ್ಲಿ ಬಂದು ಸೇವ್ ಆಗಿದೆ. ಎರಡು ನಿಮಿಷ ಮೂವತ್ತು ಸೆಕೆಂಡ್ ವಿಡಿಯೋ ಇತ್ತು, ಇಲ್ಲಿ ಕಾಣಿಸ್ತಾ ಇದೆ, ಕಾಳು ಮೆಂತ್ಯ ಸೊಪ್ಪು ಎಲ್ಲ ಕಾಣಿಸ್ತಿದೆ ಅಲ್ವಾ. ಸೊ ಈ ವಿಡಿಯೋನ ಜಸ್ಟ್ ನಾನು ಚೂಸ್ ಮಾಡ್ಕೋತೀನಿ, ಅದು ಇಲ್ಲಿಗೆ ಬಂತು. ಈಗ ಇಲ್ಲಿ ಕೇಳುತ್ತೆ ಎಡಿಟ್ ಇಂಟು ಅ ಶಾರ್ಟ್ ಅಂತ, ಅಂದರೆ ಈ ವಿಡಿಯೋನ ಏನಾದರೂ ನೀವು ಶಾರ್ಟ್ ಮಾಡಿಬಿಟ್ಟು ಹಾಕಬೇಕಾ ಅಂತ. ಈಗ ನಮಗೆ ಅದು ಅವಶ್ಯಕತೆ ಇಲ್ಲ ಸದ್ಯಕ್ಕೆ, ಬೇಕಂದರೆ ಶಾರ್ಟ್ನ ನಾವು ಆಮೇಲೆ ಮಾಡ್ಕೋಬೋದು. ಬಟ್ ಈಗ ನಾನು ಜಸ್ಟ್ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟಮೇಲೆ ಮೊದಲನೇದಾಗಿ ಇಲ್ಲಿ ಮೇಲ್ಗಡೆ ಇಲ್ಲೊಂದು ಕಾಣ್ ಬಟ್ ಆಪ್ಷನ್ ಕಾಣಿಸ್ತಿದೆ ಅಲ್ವಾ, ಇದು ಏನಂದರೆ ತಮ್ನೇಲ್ ಹಾಕೋದಕ್ಕೆ ಇದು ಆಪ್ಷನ್. ಅದು ಅದನ್ನು ಕ್ಲಿಕ್ ಮಾಡಿದ್ರೆ ನಾವು ತಮ್ನೇಲ್ ಹಾಕ್ಬೋದು. ನಮ್ಮ ಹತ್ರ ತಮ್ನೇಲ್ ಮೊದಲೇ ರೆಡಿ ಇಟ್ಕೊಂಡಿದ್ವಿ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಕೇಳುತ್ತೆ ಯಾವ ತಮ್ನೇಲ್ ಹಾಕಬೇಕು ಅಂತ. ಸೊ ನಾನಿನ್ನೂ ತಮ್ನೇಲ್ ರೆಡಿ ಮಾಡ್ಕೊಂಡಿಲ್ಲ, ನಿಮಗೆ ತೋರಿಸ್ಬೇಕು ಅದನ್ನು ಅಂತ ಅಂದ್ಬಿಟ್ಟು ಈಗ ಅಲ್ಲಿವರೆಗೂ ನಾನು ಹಾಗೆ ಬಿಡ್ತೀನಿ. ಇಲ್ಲಿ ನೋಡಿ, ಫಸ್ಟ್ ವಿಡಿಯೋ ನಾವು ಯಾವಾಗಲೂ ಅಪ್ಲೋಡ್ ಮಾಡೋಕ್ಕೂ ಮೊದಲು ವಿಸಿಬಿಲಿಟಿ ಅಂತ ಇಲ್ಲಿ ಒಂದು ಆಪ್ಷನ್ ಇರುತ್ತೆ. ಸೆಕ್ ಯಾವ ಡಿಸ್ಕ್ರಿಪ್ಷನ್ ಆದಮೇಲೆ ವಿಸಿಬಿಲಿಟಿ ಅನ್ನೋ ಆಪ್ಷನ್ ಇದೆ ಅಲ್ವಾ, ಅನ್ಲಿಸ್ಟೆಡ್ ಅಂತ ಇಟ್ಟಿದ್ದೀನಿ. ಅದು ಕೇಳುತ್ತೆ ಪಬ್ಲಿಕ್, ಅನ್ಲಿಸ್ಟೆಡ್, ಪ್ರೈವೇಟ್ ಅಂತ. ನಾವು ಸ್ಟಾರ್ಟಿಂಗ್ ವಿಡಿಯೋ ಅಪ್ಲೋಡ್ ಮಾಡುವಾಗ ಅನ್ಲಿಸ್ಟೆಡ್ ಅನ್ನೋ ಆಪ್ಷನ್ನೇ ಕೊಡಬೇಕು. ಪಬ್ಲಿಕ್ ಅಂತ ಕೊಟ್ಬಿಟ್ರೆ ತಮ್ನೇಲ್ ಎಲ್ಲ ಹಾಕೋಕ್ಕೂ ಮೊದಲೇ ಕೆಲವೊಂದು ಎಡಿಟಿಂಗ್ ಇರುತ್ತೆ, ಇನ್ನು ಅದೆಲ್ಲ ಪ್ರೊಸೀಜರ್ ಮುಗಿಯೋಕ್ಕೂ ಮೊದಲೇ ಅದು ಪಬ್ಲಿಕ್ಕಿಗೆ ಕಾಣಿಸೋದಕ್ಕೆ ಶುರು ಮಾಡಿಬಿಡುತ್ತೆ. ಸೊ ಹಾಗಾಗಿ ಪಬ್ಲಿಕ್ ಕೊಡೋ ಬದಲು ಅನ್ಲಿಸ್ಟೆಡ್ ಅಂತ ಕೊಟ್ಬಿಟ್ರೆ ನಾವು ಎಡಿಟ್ ಮಾಡ್ಕೊಳ್ಳೋಕ್ಕೂ ಬರುತ್ತೆ. ಪ್ರೈವೇಟ್ ಅಂತ ಕೊಟ್ಟರೆ ನಾವು ಎಡಿಟ್ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಪ್ರೈವೇಟ್ ಅನ್ನೋದನ್ನು ತೆಗೆದು ಅನ್ಲಿಸ್ಟೆಡ್ ಹಾಕಿದಾಗ ಮಾತ್ರ ನಾವು ಯೂಟ್ಯೂಬ್ ಸ್ಟುಡಿಯೋ ಇರುತ್ತಲ್ವ, ವೈ ಟಿ ಸ್ಟುಡಿಯೋ, ಅಲ್ಲಿ ಹೋಗಿ ಎಲ್ಲವನ್ನು ಎಡಿಟ್ ಮಾಡ್ಕೋಬೋದು. ಪ್ರೈವೇಟ್ ಹಾಕಬಾರ್ದು. ಸೊ ಹಾಗಾಗಿ ಅನ್ಲಿಸ್ಟೆಡ್ ಅಂತ ಇಟ್ಕೊಂಡು ಇಲ್ಲಿ ಬ್ಯಾಕ್ ಹೋಗಿ ಈಗ ಇಲ್ಲಿ ಟೈಟಲ್ ಏನು ಏನು ಬೇಕು ನಮಗೆ ಟೈಟಲ್, ಆ ಟೈಟಲ್ನ ಕೊಟ್ಕೋಬೋದು. ಕನ್ನಡದಲ್ಲಾದರೂ ಕೊಡ್ಬೋದು, ಇಂಗ್ಲೀಷಲ್ಲಾದರೂ ಕೊಡ್ಬೋದು. ಈಗ ಜಸ್ಟ್ ನಾನು ಮೇಥಿ ಲೀವ್ಸ್ ಕರ್ರಿ ರೆಸಿಪಿ ಅಂತ ಕೊಡ್ತಾ ಇದ್ದೀನಿ. ಜಸ್ಟ್ ಟೈಟಲ್ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ನಿಮ್ಮ ವಿಡಿಯೋಗೆ ತಕ್ಕ ಹಾಗೆ ನೀವು ಟೈಟಲ್ ಕೊಡ್ಬೋದು. ಇಷ್ಟು ಆದಮೇಲೆ ಇಲ್ಲಿ ರೈಟ್ ಮಾರ್ಕ್ನ ಕೊಟ್ಟು ಜಸ್ಟ್ ನೆಕ್ಸ್ಟ್ ಅನ್ನೋದನ್ನು ಕೊಡಬೇಕು. ಕೇಳುತ್ತೆ ಅದು ಅಪ್ಲೋಡ್ ವಿಡಿಯೋ ಮಾಡೋಕ್ಕೂ ಮೊದಲು ಈ ವಿಡಿಯೋ ಏನಾದರೂ ನೀವು ಕಿಡ್ಸ್ಗೆ ಮಾಡ್ತಾಯಿದ್ದೀರಾ ಅಥವಾ ಕಿಡ್ಸ್ ನೋಡಬಾರ್ದಾ ಅನ್ನೋ ಆಪ್ಷನ್ ಇರುತ್ತೆ. ನಾನು ಅದು ಯಾವುದನ್ನು ಚೂಸ್ ಮಾಡಲ್ಲ, ಡೈರೆಕ್ಟ್ ಅಪ್ಲೋಡ್ ಅಂತ ಕೊಟ್ಬಿಡ್ತೀನಿ ನೋಡಿ. Yes, it is a made for kids, no it is not made for kids ಈ ಆಪ್ಷನ್ ಇರುತ್ತೆ. ನಾವು ಅದನ್ನು ಕಿಡ್ಸ್ಗೋಸ್ಕರ ಮಾಡ್ತಾಯಿದ್ರೆ ಎಸ್ ಅಂತ ಕೊಡಬೇಕು. ಅಥವಾ ಚಿಕ್ಕ ಮಕ್ಕಳು ನೋಡ್ ನೋಡದೇ ಇರೋಂಥ ವಿಡಿಯೋ ಏನಾದರೂ ಡೇಂಜರ್ಸ್ ವಿಡಿಯೋ ಆ ಥರದ್ದು ಏನಾದರೂ ಇದ್ದಾಗ ನಾವು ನೋ ಅಂತ ಕೊಡ್ಬೋದು. ನಾನು ಇಲ್ಲಿ ಯಾವುದೂ ಆಪ್ಷನ್ ಚೂಸ್ ಮಾಡ್ತಿಲ್ಲ, ಡೈರೆಕ್ಟ್ ಅಪ್ಲೋಡ್ ವಿಡಿಯೋ ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಿದೆ uploading to your videos. Okay, ಇದು ಅಪ್ಲೋಡ್ ಆದಮೇಲೆ ಫರ್ದರ್ ಫೀಚರ್ ಫರ್ದರ್ ಫೀಚರ್ ಏನು ಮಾಡೋದು ಅಂತ ನೋಡೋಣ. ಈ ಥರ ಅಪ್ಲೋಡ್ ಆಗ್ತಾ ಇರುತ್ತೆ, ಇಲ್ಲಿ ಕಾಣಿಸ್ತಿದೆ ನೋಡಿ, ಕಂಪ್ಲೀಟ್ ಆಗೋದಕ್ಕೆ ಬಂದಿದೆ ಪ್ರೊಸೀಜರ್. ಇದು ಚಿಕ್ಕ ವಿಡಿಯೋ ಆಗಿದ್ದರಿಂದ ಬೇಗ ಅಪ್ಲೋಡ್ ಆಗೋಯ್ತು. ಈ ಟೈಮಲ್ಲೇ ಕೂಡ ನಾವು ಇದನ್ನು ಇದ್ರದ್ದು ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ತಮ್ನೇಲ್ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಈಗ ನೋಡಿ, ಇದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇದನ್ನು ನಾವು ಇಲ್ಲಿನೇ ಮಾಡಬೇಕು ಅಂದರೆ ನಾವು ಈಗ ಅದನ್ನು ಫುಲ್ ಕ್ಲೋಸ್ ಮಾಡಿ ವೈ ಟಿ ಸ್ಟುಡಿಯೋಗೆ ಹೋಗಬೇಕು.
ಈಗ ನಾವು ಕ್ರಿಯೇಟ್ ಮಾಡ್ಕೊಂಡಿರುವಂಥ ತಮ್ನೇಲ್ನ ವಿಡಿಯೋಗೆ ಹಾಕೋದು ಹೇಗೆ ಅಂತ ನೋಡೋಣ. ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಪಾರ್ಟ್ ಟೂ ಅಲ್ಲಿ ತೋರಿಸಿದ್ದೀನಿ. ಈಗ ತಮ್ನೇಲ್ ಹಾಕೋದು ಹೇಗೆ ಅಂತ ನೋಡೋಣ. ಈ ಈಗ ಇಲ್ಲಿರುವಂಥ ವೈ ಟಿ ಸ್ಟುಡಿಯೋ ಇದೆ ಅಲ್ವಾ, ಇಲ್ಲಿ ಹೋಗ್ಬಿಟ್ಟು ನಾವು ಎಡಿಟ್ ಮಾಡ್ಬೋದು. ಅಂದ್ರೆ ಕರೆಕ್ಟಾಗಿ ನಮಗೆ ಎಲ್ಲ ಫೀಚರ್ಸ್ ಸಿಗುತ್ತೆ. ವೈ ಟಿ ಸ್ಟುಡಿಯೋಗೆ ಹೋಗ್ಬಿಟ್ಟು ಅದು ಆಲ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ಕೂಡಲೇ ನಮಗೆ ಸಿಗುವಂಥ ಆ್ಯಪ್ ಅದು. ಪ್ರತಿಯೊಬ್ಬರು ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಬೇಕು ಯೂಟ್ಯೂಬ್ ಚಾನಲ್ ಇದ್ದವರು. ಈಗ ವೈ ಟಿ ಸ್ಟುಡಿಯೋಗೆ ಹೋಗಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಥರ ಕಂಪ್ಲೀಟ್ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ವೈ ಟಿ ಸ್ಟುಡಿಯೋಲ್ಲಿ ನಮ್ಮ ಚಾನಲ್ದೆಲ್ಲ ಹಿಸ್ಟ್ರಿ ಇದರಲ್ಲಿ ನಮಗೆ ಅನಾಲಿಟಿಕ್ಸ್ ಸಿಕ್ಬಿಡುತ್ತೆ. ಈಗ ಕೆಳಗಡೆ ಇರುವಂಥ ಕಂಟೆಂಟ್ ಅನ್ನೋ ಆಪ್ಷನ್ ಇದೆ ನೋಡಿ, ಇಲ್ಲಿ ಕಂಟೆಂಟ್ ಅನ್ನೋ ಆಪ್ಷನ್ ಇದೆ. ಸೆಕೆಂಡ್ಗೆ ಡ್ಯಾಶ್ಬೋರ್ಡ್ ಆದಮೇಲೆ ಕಂಟೆಂಟ್ ಇದೆ, ಅಲ್ಲಿ ಹೋಗಿ ಅದನ್ನು ಕ್ಲಿಕ್ ಮಾಡಿದಾಗ ಈ ಥರ ನಾನು ಅಪ್ಲೋಡ್ ಮಾಡಿರುವಂಥ ವಿಡಿಯೋ ನಾನು ಅದನ್ನು ಪಬ್ಲಿಕ್ಕಿಗೆ ಕೊಟ್ಟಿಲ್ಲ, ಅನ್ಲಿಸ್ಟ್ ಅಂತ ಕೊಟ್ಟಾಗ ಈ ಥರ ಸಿಂಬಲ್ ಕಾಣಿಸುತ್ತೆ. ಪಬ್ಲಿಕ್ಕಿಗೆ ಕೊಟ್ಟಾಗ ನೋಡಿ ಈ ಥರ ಗ್ಲೋಬ್ ಥರ ಒಂದು ರೌಂಡ್ ಮಾರ್ಕ್ ಕಾಣಿಸುತ್ತೆ. ಸೊ ಈಗ ಅನ್ಲಿಸ್ಟ್ ಇದೆ, ಇದನ್ನು ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡೋದ್ರಿಂದ ನಮಗೆ ಈ ಥರ ಎಡಿಟ್ ಮಾಡ್ಕೊಳ್ಳೋಕ್ಕೆ ಫೀಚರ್ಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದು ಪೆನ್ಸಿಲ್ ಮಾರ್ಕ್ ಇದೆ ಅಲ್ವಾ, ಇದರ ಮೇಲೆ ಕ್ಲಿಕ್ ಮಾಡಬೇಕು.
ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಒಂದು ಪೆನ್ಸಿಲ್ ಮಾರ್ಕ್ ಬರುತ್ತೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದರೆ ನಾವು ಕ್ರಿಯೇಟ್ ಮಾಡಿ ಇಟ್ಕೊಂಡಿರುವಂಥ ತಮ್ನೈಲ್ ನಮಗೆ ಇಲ್ಲಿ ಸಿಗುತ್ತೆ. ನೋಡಿ, ಇದು ಈ ವಿಡಿಯೋದಲ್ಲಿ ಇರುವಂಥ ಕೆಲವೊಂದು ಸ್ಕ್ರೀನ್ಶಾಟ್ನ ಈ ಯೂಟ್ಯೂಬ್ನೇ ತೋರಿಸ್ತಿರುತ್ತೆ ನಮಗೆ, ಇಲ್ಲಿರುವಂಥ ತಮ್ನೈಲ್ ಏನಾದರೂ ಹಾಕ್ತೀರಾ ಅಂತ. ಬಟ್ ನಾವಿಲ್ಲಿ ಕಸ್ಟಮ್ ತಮ್ನೈಲ್ ಕಸ್ಟಮ್ ಮಾಡಿ ಇಟ್ಕೊಂಡಿದ್ದೀವಲ್ವ, ತಮ್ನೈಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಕಸ್ಟಮ್ ತಮ್ನೈಲ್ಗೆ ಕ್ಲಿಕ್ ಮಾಡೋಣ. ಆಗ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ತಮ್ನೈಲ್ ಈಗ ಮಾಡಿದ್ವಲ್ವ ಇನ್ ಶಾರ್ಟಲ್ಲಿ, ಅದು ಇಲ್ಲಿ ನಮಗೆ ಸೇವ್ ಆಗಿದೆ ನೋಡಿ. ಸೇವ್ ಆಗಿದ್ದು ಅಲ್ಲಿ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದೆ. ಓಕೆ, ಈಗ ಇದನ್ನು ಜಸ್ಟ್ ಡನ್ ಅಂತ ಕೊಡಬೇಕು. ಸೊ ಆಟೋಮೆಟಿಕ್ ನಮಗೆ ತಮ್ನೈಲ್ ಇಲ್ಲಿ ಸೆಟ್ ಆಯಿತು. ಅದಾದ ಮೇಲೆ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಫೀಚರ್ಸ್ ಇರುತ್ತೆ ಯೂಟ್ಯೂಬ್ ವಿಡಿಯೋ ನಾವು ಅಪ್ಲೋಡ್ ಮಾಡುವಾಗ, ಅದೆಲ್ಲವನ್ನು ಸೆಟ್ ಮಾಡಿದರೆ ನಮ್ಮ ವಿಡಿಯೋ ತುಂಬ ಜನಗಳಿಗೆ ರೀಚ್ ಆಗುತ್ತೆ. ಇಲ್ಲಿ ನಾವು ಟೈಟಲ್ ಹಾಕಿಟ್ಕೊಂಡಿದ್ದೀವಲ್ವ, ಈ ಟೈಟಲ್ನ ನಾವು ಸೆಲೆಕ್ಟ್ ಮಾಡಿ ಇಟ್ಕೋಬೇಕು ಸ್ವಲ್ಪ ಒಂದು ಸರಿ. ಹಿಂಗೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಅದು ಕೇಳುತ್ತೆ ಆ ಟೆಕ್ಸ್ಟ್ನ ಕಾಪಿ ಅಂತ, ಅದನ್ನು ಕಾಪಿ ಮಾಡಿ ಇಟ್ಕೋಬೇಕು. ಟೈಟಲ್ ನಮಗೆ ಎಷ್ಟು ಸಾಕಾಗುತ್ತೆ ಅಷ್ಟು ಉದ್ದ ನಾವು ಟೈಟಲ್ ಬರೆಯೋದ್ರಿಂದ ನಮಗೆ ಅದು ಹೆಲ್ಪ್ ಆಗುತ್ತೆ. ಚಿಕ್ಕ ಚಿಕ್ಕ ಟೈಟಲ್ ಹಾಕೋದಕ್ಕಿಂತ ಬಿಗ್ ಟೈಟಲ್ ಹಾಕೋದು ಬೆಸ್ಟ್. ಆ ಟೈಟಲ್ನ ನಾವು ಇಲ್ಲಿ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಆಪ್ಷನ್ ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾವು ಏನೆಲ್ಲ ಬರಿಬೇಕಿರುತ್ತೆ ನಮ್ಮ ಚಾನಲ್ದು ಬ್ರೀಫ್ ಡಿಸ್ಕ್ರಿಪ್ಷನ್ನಲ್ಲಿ ಎಲ್ಲವನ್ನು ಬ್ರೀಫ್ ಎಕ್ಸ್ಪ್ಲನೇಷನ್ ಕೊಡ್ಬೋದು, ಬ್ರೀಫ್ ಎಕ್ಸ್ಪ್ಲನೇಷನ್. ನೆಕ್ಸ್ಟು ನಾನೀಗ ಅದನ್ನು ಕಾಪಿ ಮಾಡ್ಕೊಂಡಿರೋಂಥ ಟೆಕ್ಸ್ಟ್ನ ಕೂಡ ನಾನು ಇಲ್ಲಿ ಪ್ರೆಸ್ ಮಾಡಿ ಪೇಸ್ಟ್ ಮಾಡ್ಕೋಬೋದು. Okay, methi leaves curry recipe ಅಂತ ನಾನು ಜಸ್ಟ್ ಒಂದು ಟೈಟಲ್ ಕೊಟ್ಟಿದ್ದಲ್ವ, ಅದನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಅದಕ್ಕೂ ಮೊದಲು ನಾನು welcome to my channel ಈ ಥರ ಏನೇನಾದರೂ ನಾನು ಡಿಸ್ಕ್ರಿಪ್ಷನ್ ಹಾಕ್ಬೋದು. ಅದಾದಮೇಲೆ ಏನಾದರೂ ಲಿಂಕ್ಸ್ ಇತ್ತಂದರೆ ನಮ್ಮದು ಇನ್ಸ್ಟಾಗ್ರಾಮ್ ಇದ್ದರೆ, ಫೇಸ್ಬುಕ್ ಇದ್ದರೆ ಅದರದ್ದೆಲ್ಲ ಲಿಂಕು ಅಥವಾ ಯಾವುದಾದ್ರೂ ಪ್ರಾಡಕ್ಟ್ದು ಲಿಂಕ್ ಏನೆಲ್ಲ ಇರುತ್ತೆ ಅದೆಲ್ಲ ಹಾಕ್ಕೋಬೇಕು. ಸೊ ಇದು ಇಂಪಾರ್ಟೆಂಟ್. ಡಿಸ್ಕ್ರಿಪ್ಷನ್ ಖಾಲಿ ಬಿಡೋದಕ್ಕಿಂತ ಏನಾದರೂ ಕೊಡೋದ್ರಿಂದ ನಮ್ಮ ಚಾನಲ್ಲು ಅಟ್ರಾಕ್ಟಿವ್ ಆಗಿರುತ್ತೆ. ಕೆಲವೊಂದು ಹ್ಯಾಶ್ ಟ್ಯಾಗ್ ಹಾಕಿಬಿಟ್ಟು ನಾವು ಕೆಲವೊಂದು ಟೈಟಲ್ಸ್ ಕೊಡೋದ್ರಿಂದ ಅದು ಕೂಡ ಬೇಗ ಜನಗಳಿಗೆ ರೀಚ್ ಆಗುತ್ತೆ. ಅದನ್ನು ಕೊಟ್ಟು ಬ್ಯಾಕ್ ಬರಬೇಕು. ನೆಕ್ಸ್ಟ್ ಬಂದು ವಿಸಿಬಿಲಿಟಿ. ವಿಸಿಲ್ ವಿಸಿಬಿಲಿಟಿ ನಾವೇನು ಮಾಡಿದ್ವಿ ಇಲ್ಲಿವರೆಗೂ ಅನ್ಲಿಸ್ಟೆಡ್ ಅಂತ ಇಟ್ಕೊಂಡಿದ್ವಿ, ಅಂದರೆ ಯಾರಿಗೂ ಕಾಣಿಸ್ಬಾರ್ದು, ಕೆಲವೊಬ್ರಿಗೆ ಮಾತ್ರ ಕಾಣಿಸುತ್ತೆ, ನಾವು ಚೂಸ್ ಮಾಡಿದ್ದು ಮಾಡಿರೋರಿಗೆ ಮಾತ್ರ, ಇಲ್ಲಾಂದರೆ ಇನ್ನು ಪಬ್ಲಿಕ್ಕಿಗೆ ಯಾರಿಗೂ ಕಾಣಿಸಲ್ಲ. ಸೊ ಈಗ ಅನ್ಲಿಸ್ಟೆಡ್ನ ತೆಗೆದು ನಾನು ಅದನ್ನು ಪಬ್ಲಿಕ್ ಅನ್ನೋ ಆಪ್ಷನ್ನ ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಸೆಟ್ಟಿಂಗ್ ಎಲ್ಲ ತಮ್ನೇಲ್ ಹಾಕೋದೆಲ್ಲ ಮುಗೀತಲ್ವ, ಸೊ ಹಾಗಾಗಿ ಪಬ್ಲಿಕ್ ಅಂತ ಕೊಟ್ಟು ಪಬ್ಲಿಕ್ ಅಂತ ಕೊಟ್ಟು ನೆಕ್ಸ್ಟ್ ಇಂಪಾರ್ಟೆಂಟ್ ಫೀಚರ್ ಇದರಲ್ಲಿದೆ ನೋಡಿ ಲಾಸ್ಟಲ್ಲಿ. ಇದು ಕೆಳಗಡೆ ಸೆಲೆಕ್ಟ್ ಆಡಿಯನ್ಸ್ ಅಂತ ಇರುತ್ತೆ, ಅಂದರೆ ಕಿಡ್ಸ್ಗಾ ಅಥವಾ ನಾಟ್ ಕಿಡ್ಸ್ಗಾ ಅನ್ನೋ ಆಪ್ಷನ್ ನಾನು ಆವಾಗಲೇ ತೋರಿಸಿದ್ದೆ. ಅದನ್ನು ಬಿಟ್ಟು next add to playlist. Playlist ನಾವು ಚಾನಲಲ್ಲಿ ನಮ್ಮ ಚಾನಲಲ್ಲಿ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತೀವಿ, ಅಲ್ಲಿ ಆ್ಯಡ್ ಮಾಡೋ ಹಾಗಿದ್ರೆ ಆ್ಯಡ್ ಪ್ಲೇಲಿಸ್ಟು ಯಾವ ಚಾನಲ್ ನೇಮ್ ಕೊಟ್ಟಿರ್ತೀವಿ, ಮಿನಿ ಲಾಗ್ಸು, ಲಾಗ್ಸ್, ರೆಸಿಪೀಸ್ ಅಂತ. ಸೊ ಇದು ನಂದು ರೆಸಿಪಿ ಆಗಿರೋದ್ರಿಂದ ರೆಸಿಪಿ ಅಂತ ಚೂಸ್ ಮಾಡ್ಕೋತೀನಿ. ಹಾಗೆ ನೆಕ್ಸ್ಟು ಟ್ಯಾಗ್ಸ್ ಅನ್ನೋ ಆಪ್ಷನ್ ಇದೆ ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಟ್ಯಾಗ್ಸ್ ಅನ್ನೋದನ್ನು ಹಾಕೋದು. ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಆ್ಯಡ್ ಟ್ಯಾಗ್ಸ್ ಅಂತ ಬರುತ್ತೆ, ನೋಡ್ಬೋದು ನೀವು. ಆ್ಯಡ್ ಟ್ಯಾಗ್ಸ್ ಕ್ಲಿಕ್ ಮಾಡಿಬಿಟ್ಟು ಆ್ಯಡ್ ಟ್ಯಾಗ್ಸ್ ಹಾಕ್ಬಿಟ್ಟು ಇಲ್ಲಿ ಹ್ಯಾಶ್ ಟ್ಯಾಗ್ನ ಕೊಡಬೇಕು. ಹ್ಯಾಶ್ ಟ್ಯಾಗ್ ಕೊಟ್ಬಿಟ್ಟು ನಮ್ಮ ಚಾನಲ್ ನೇಮ್ ಏನು ಏನಿರುತ್ತೆ ಅದನ್ನು ಬರಿಬೇಕು. ಫಸ್ಟು ನನ್ನ channel name good vibes sixty sixty eight Kannada vlogs ಅಂತ ಇದೆ. ಸೊ ಕನ್ನಡ ಲಾಗ್ಸ್ ಏನಿರುತ್ತೆ ಚಾನಲ್ ನೇಮ್ ಅದನ್ನ ಬರೆದು ಸ್ಪೇಸ್ ಬಟನ್ ಇಲ್ಲಿ ಇರುತ್ತಲ್ವ, ಇದನ್ನು ಡೌನ್ ಮಾರ್ಕ್ನ ಕೊಡೋದ್ರಿಂದ ಅದು ಕೆಳಗೆ ಬರುತ್ತೆ. ನೆಕ್ಸ್ಟ್ ಮತ್ತೆ ಏನೇ ಬರಿಬೇಕಿದ್ರು ಹ್ಯಾಶ್ ಟ್ಯಾಗ್ ಹಾಕಬೇಕು. ಟೈಟಲ್ನ ನಾವು ಕಾಪಿ ಮಾಡಿ ಇಟ್ಕೊಂಡಿದ್ವಲ್ವ, ಟೈಟಲ್ ಕಾಪಿ ಅದನ್ನು ಹಾಕಬೇಕು. ನೆಕ್ಸ್ಟು ಹಾಗೆ ಮೇನ್ ಈ ಫೀಚರ್ನ ನೋಡ್ಕೊಳ್ಳಿ, ಹ್ಯಾಶ್ ಟ್ಯಾಗ್ ಹಾಕಿ. ನೆಕ್ಸ್ಟ್ ಏನಾದರೂ ಟ್ರೆಂಡಿಂಗಲ್ಲಿರುತ್ತೆ ವಿಡಿಯೋಸು ಅಥವಾ ಯಾರ್ದಾದ್ರೂ ಚಾನಲ್ ಟ್ರೆಂಡಿಂಗಲ್ಲಿರುತ್ತೆ, ಅದನ್ನು ನಾವಿಲ್ಲಿ ಏನನ್ನಾದರೂ ಆ್ಯಡ್ ಮಾಡ್ಕೋಬೋದು. ಅಥವಾ viral videos viral videos. Next ಬಂದು ಈಗ ನಾವೇನಾದರೂ ರೆಸಿಪಿ ತೋರಿಸಿದ್ವಿ ಅಂತ ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ಸೂಪರ್ ಆಗಿರೋ ರೆಸಿಪಿ, ಲೈಕ್ ನಾನೀಗ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಕಾಳು ಹಾಕಿಬಿಟ್ಟು ಅಂತ ತೋರಿಸಿದ್ದೀನಿ. ಅದನ್ನು ನಾವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಮೆಂತ್ಯ ಸೊಪ್ಪಿನ ಕಾಳು ಕಾಳು ಪಲ್ಯ ಅಂತ ಸರ್ಚ್ ಮಾಡಿದಾಗ ಅಲ್ಲಿ ಯಾವುದು ಟೈಟಲ್ ನಮಗೆ ಜಾಸ್ತಿ ವ್ಯೂಸ್ ಬಂದಿರೋಂಥ ಒಂದು ಟೈಟಲ್ ಕಾಣಿಸುತ್ತೆ ಅಂತ ಇಟ್ಕೊಳ್ಳಿ. ಅವ್ರು ಏನು ಟೈಟಲ್ ಕೊಟ್ಟಿದ್ದಾರೆ ಆ ಮೆಂತ್ಯ ಸೊಪ್ಪು ಪಲ್ಯಗೆ, ಬೇರೆ ಬೇರೆ ಥರ ಒಬ್ಬೊಬ್ಬರು ಒಂದೊಂದು ಥರ ಕೊಟ್ಟಿರ್ತಾರಲ್ವ, ಅದು ಏನಿದೆ ಸೇಮ್ ಅದೇ ಟೈಟಲ್ನೇ ನಾವು ಇಲ್ಲಿ ಟ್ಯಾಗಲ್ಲಿ ಹಾಕೋದ್ರಿಂದ ಯಾರಾದರೂ ಮೆಂತ್ಯ ಪಲ್ಯ ಸೊಪ್ಪಿನ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ಸರ್ಚ್ ಮಾಡಿದರೆ ನಮ್ಮ ವಿಡಿಯೋ ಕೂಡ ಅವರಿಗೆ ಕಾಣಿಸುತ್ತೆ ಸರ್ಚ್ ಮಾಡಿದಾಗ. ಸೊ ಅವ್ರಿಗೆ ಇಷ್ಟ ಆದರೆ ಅದನ್ನು ಕ್ಲಿಕ್ ಮಾಡಿ ನೋಡ್ತಾರೆ. ಈ ಥರ ಯಾವುದೇ ವಿಡಿಯೋ ನಮಗೆ ಬೇರೆಯವ್ರದ್ದು ವಿಡಿಯೋಸ್ ಯಾವುದಾದ್ರು ಟ್ರೆಂಡಿಂಗಲ್ಲಿ ಇತ್ತಂದರೆ, ಯಾರ್ದು ಲಾಗ್ಸ್ ಟ್ರೆಂಡಿಂಗಲ್ಲಿದ್ದರೆ ಆ ನೇಮ್ನ ನಾವಿಲ್ಲಿ ಹಾಕ್ಕೋಬೋದು. ಇದು ಸೀಕ್ರೆಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಿಂದ ವಿಡಿಯೋ ಏನಾಗುತ್ತೆ, ವೈರಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಪಬ್ಲಿಕ್ಕಿಗೆ ಡೇ ಬೈ ಡೇ ರೀಚ್ ಆಗ್ತಾ ಹೋಗುತ್ತೆ. ಸೊ ಇದೇ ಥರ ಏನು ನಮ್ಗೆ ಇಷ್ಟ ಆಗಿದ್ದು ಟ್ಯಾಗ್ಸ್ನ ಹಾಕ್ಕೊಂಡು ಮತ್ತೆ ನಾವು ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋಗಿ ಸೊ ಎಲ್ಲ ಕಂಪ್ಲೀಟ್ ಆಯಿತು. ಇಲ್ಲಿ ನಾನೀಗ ವಿಡಿಯೋ ಸೇವ್ ಅನ್ನೋ ಆಪ್ಷನ್ ಇರುತ್ತೆ, ಸೇವ್ ಅಂತ ಕೊಟ್ಟರೆ ಆಯಿತು. ಈಗ ನೋಡಿ, ಸೇವ್ ಅಂತ ಕೊಟ್ಬಿಟ್ರೆ ನಮ್ಮ ವಿಡಿಯೋ ರೆಡಿ ಟು ವಾಚ್ ಅಂತ ಆಗುತ್ತೆ. ಸೊ ಆಮೇಲೆ ನಮಗೆ ವೈ ಟಿ ಸ್ಟುಡಿಯೋದಲ್ಲಿ ಕೂಡ ಅದು ಕಾಣಿಸೋದಕ್ಕೆ ಶುರುವಾಗುತ್ತೆ. ನೋಡಿ, ಇವಾಗ ವಿಡಿಯೋ ಅಪ್ಲೋಡ್ ಮಾಡಿ ಮಾಡಿರೋದ್ರಿಂದ ಸೊ ಇಷ್ಟ ಆಯಿತು. ಇಲ್ಲಿ ನಮಗೆ ಕಾಣಿಸೋದಕ್ಕೆ ಶುರು ಆಗುತ್ತೆ. ನಾನು ಈ ವಿಡಿಯೋನ ಸದ್ಯಕ್ಕೆ ಪಬ್ಲಿಕ್ಕಿಗೆ ಕೊಡ್ತಾ ಇಲ್ಲ, ಹಾಗಾಗಿ ಇನ್ನೂ ಅನ್ಲಿಸ್ಟೆಡ್ ಅಂತಲೇ ಇಟ್ಟಿದ್ದೀನಿ. ಬಟ್ ಪಬ್ಲಿಕ್ಕಿಗೆ ಕೊಡೋದು ಹೇಗೆ ಅಂತ ನಿಮಗೆ ಇವಾಗ ತೋರಿಸಿದ್ದೀನಿ. ಪಬ್ಲಿಕ್ ಕೊಡ್ ಕೊಡಬೇಕಿದ್ರೆ ಆ ಥರ ಕೊಡ್ಬೋದು. ಸೊ ಇಷ್ಟ ಆಗಿತ್ತು ವಿಡಿಯೋ. ವಿಡಿಯೋಗೆ ತಮ್ನೇಲ್ ಹಾಕುವುದು, ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡೋ ಪ್ರೊಸೀಜರ್.